ಎಡದ ಕೈ ಹಿಂದೆ ಕೈ ಇದ್ದಂಗಲ್ಲಮ್ಮ, ಸ್ವಲ್ಪ ನೋಡು, ನೋಡೋಣ.
ಹಿಂಗೆ
ನೋಡು, ಬೆಳ್ಳ ಐತಲ್ಲ, ಸ್ವಲ್ಪ ನೋಡು. ಹ್ಞೂ
ಸ್ಟ್ರೈಟ್ ಬರಲ್ಲ.
ಸ್ಟ್ರೈಟ್ ಬರ್ತಾ ಇಲ್ಲ ಅದು. ನೋಡಿದು ಈ ಬೆಳ್ಳೈತಲ್ಲ ಇದು, ನೋಡೋದು ಮಧ್ಯದ ಬೆಳ್ಳು ಅವೆಲ್ಲ ಅದೇ ಬರೋದು, ಅದು ಅದೇನೇ ತೋರಿಸೋದು.
ಮಧ್ಯದ ಬೆರಳು ಹಿಂದಕ್ಕೆ ಹೋಗುತ್ತೆ.
ಅದು ಏನಾಗ್ತದೆ ಅಂತಂದರೆ ಕೆಲವ್ರಿಗೆ ಏನಾನ ಭೂತ ಪ್ರೇತಗಳು ಈ ಥರ ಸಮಸ್ಯೆಗಳಿದ್ದಾಗ ನೋಡು, ಅದು ಎಡದ್ದು ಬೆಳ್ಳು ಹಿಂದಕ್ಕಿರ್ತದೆ, ಬಲ ಬೆಳ್ಳು ಮುಂದಕ್ಕಿರ್ತೈತೆ ನೋಡೋದು.
ಹ್ಞೂ ಹಿಂದೆ ಮುಖ ಐತೆ. ಇದು ಬಲಗಾಲು ಉದ್ದ ಇದೆ, ಎಡಗಾಲು ಸ್ವಲ್ಪ ಮೋಟ ಇದೆ ಒಂಚೂರು.
ಮೋಟ ಐತಲ್ಲ ನೋಡು, ಕಾಣಿಸ್ತೈತೆ ನೋಡು, ನೋಡ್ತಾನೆ ಗೊತ್ತಾಗ್ತದಲ್ಲ.
ಹ್ಞೂ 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 100% ಕಾಣುತ್ತೆ.
ಹ್ಞೂ ಹ್ಞೂ ಬಲ ಬೆಳ್ಳು ಉದ್ದ ಐತಲ್ಲ ಸ್ವಲ್ಪ ಅಲ್ಲ.
100% ಇದೆ. ಬಲ ಬೆರಳು ಉದ್ದ ಇದೆ, ಎಡ ಬೆರಳು ಕಡಿಮೆ ಇದೆ, ಸ್ವಲ್ಪ ಕಮ್ಮಿ ಇದೆ.
ನೋಡು ಕರೆಕ್ಟಾಗಲ್ಲ.
ಹ್ಞೂ.
ಅದು ಸಮಸ್ಯೆಗಳು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವ್ರಿಗೆ.
ನಿಮಗೂ ನಮಸ್ಕಾರ, ವೀಕ್ಷಕರಿಗೂ ನಮಸ್ಕಾರ.
ಸಾಮಾನ್ಯವಾಗಿ ಸಮಸ್ಯೆಗಳೆಲ್ಲರಿಗೂ ಇರುತ್ತೆ, ಅವುಗಳನ್ನ ಅವರಾಗೆ ಅವರೇ ತಿಳ್ಕೊಳ್ಳೋ ಥರದ್ದು ಕೆಲವೊಂದಷ್ಟು ವಿಚಾರಗಳು ಇದಕ್ಕೆ ಮೊದಲು ಕೊಟ್ಟಿದ್ದೀರ.
ಹ್ಞೂ
ಸೊ ರೆಗ್ಯುಲರಾಗಿ ವಿಚಿತ್ರವಾದ ಕೇಸುಗಳು ನೀವು ಹ್ಯಾಂಡಲ್ ಮಾಡಿ ಅವುಗಳನ್ನು ಪರಿಹಾರ ಕೊಟ್ಟು ರಿಸಲ್ಟ್ಗಳನ್ನ ನಮ್ಮ ವೀಕ್ಷಕರ ಮುಂದೆ ತಿಳಿಸಿದ್ದೀರಾ. ಸಾಕಷ್ಟು ಜನ ತುಂಬ ದೂರದಲ್ಲಿರೋರಿಗೆ ಈಗಲೂ ಕೂಡ ನಿಮ್ಮ ಹತ್ರಕ್ಕೆ ಬರೋಕ್ಕಾಗದೆ ಸುಮ್ಮನೆ ದೂರದಲ್ಲಿ ನಿಮ್ಮ ವಿಡಿಯೋಗಳು ನೋಡೋರು ಸುಮಾರು ಜನ ಇದ್ದಾರೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಬೇಕು, ಇದು ಪಬ್ಲಿಕ್ಕಿಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ. ಅಂದರೆ ಸಮಸ್ಯೆಗಳು, ಕಷ್ಟಗಳು, ಏನಾದರೂ ನೆಗೆಟಿವ್ ದೋಷಗಳು ಮೈಯಲ್ಲಿದ್ದಾಗ ಸೊ ಯಾವ ರೀತಿ ಅದನ್ನು ಪತ್ತೆ ಮಾಡ್ಕೋಬೇಕು, ಅವರೇ ಒಂದು ಏನಾದರೂ ಪರಿಹಾರಗಳು ಮಾಡ್ಕೊಳ್ಳೋದು, ಈ ಥರದ್ದು ಏನಾದರೂ ಸ್ವಲ್ಪ ನಿಮ್ಮ ಕಡೆಯಿಂದ ಒಳ್ಳೆಯ ವಿಚಾರಗಳು ಅವ್ರ ಗಮನಕ್ಕೆ ಹೋಗಲಿ ಅಂತ.
ಹ್ಞೂ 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 ಹ್ಞೂ
ಅಲ್ಲೂ ಆಗದೇ ಇದ್ದಾಗ ಫೈನಲ್ಲು ನಿಮ್ಮ ಸಜೆಷನ್ ತೊಗೊಂಡ್ಲಿ. ಬೇಸಿಕ್ಕು ಕೆಲವೊಂದು ಪಬ್ಲಿಕ್ಗೆ ಹೆಲ್ಪ್ ಆಗಬೇಕು ಅನ್ನೋ ವಿಚಾರಗಳಲ್ಲಿ ನೀವು ಏನೆಲ್ಲ ಒಂದು ನಿಮ್ಮ ಒಂದು ಅನುಭವ ತುಂಬ ಇದೆ.
ಹ್ಞೂ
ಸೊ ಕೆಲವೊಂದು ಟಿಪ್ಸ್ಗಳು ಕೊಡಿ, ದೋಷಗಳನ್ನ ಪತ್ತೆ ಮಾಡ್ಕೊಳ್ಳೋದು, ಅವ್ರಿಗೆ ಅವರೇ ನೋಡ್ಕೊಳ್ಳೋದು, ಈ ವಿಚಾರದ ಬಗ್ಗೆ.
ಹ್ಞೂ ಇದು ಒಳ್ಳೆಯ ವಿಚಾರ ಇದು. ಯಾಕೆ ಅಂತಂದರೆ ಒಬ್ಬ ಮನುಷ್ಯರಿಗೆ ಈಗ ಕಷ್ಟ ಮಾನವನಿಗೆ ಬರುತ್ತೆ, ಮರಕ್ಕೆ ಬರಲ್ಲ ಇದು ಸರ್ವೇ ಸಾಮಾನ್ಯವಾಗಿ.
ಹ್ಞೂ ಹೌದು ಹೌದು ಹ್ಞೂ
ಯಾಕಂತಂದರೆ ಮರ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರ್ತದೆ, ಬಂದರೆ ನೆರಳು ಕೊಡ್ತದೆ,
ಹೌದು ಹೌದು
ಹತ್ತಾರು ಜನಕ್ಕೆ ಹಣ್ಣು ಕೊಡ್ಬೋದು, ಇದು ಮಾಡ್ಬೋದು, ಮಾತಾಡೋಂಗಿಲ್ಲ, ಗಾಳಿ ಬಿಡ್ತದೆ, ಅದರಿಂದ ನಾವು ಆರೋಗ್ಯವಾಗಿ ಇರ್ತೀವಿ.
ಕೊಡುತ್ತೆ. ಹ್ಞೂ ಹ್ಞೂ
ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಯಾರಿಗೇ ಆಗಲಿ ತೊಂದರೆಗಳು, ನಮಗೆ ನೆಗೆಟಿವ್ ಏನೋ ಒಳಗಡೆ ಥಾಟ್ಸ್ ಐತೆ, ಇಲ್ಲ ಮೈ ಕೈ ನೋವು ಇರ್ಬೋದು, ಸುಸ್ತಿರ್ಬೋದು, ನಿಶಕ್ತಿ ಇರ್ಬೋದು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲಪ್ಪ, ನಾನು ದೇವ್ರ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ತಲೆನೋವು, ಬೆನ್ನು ಸೆಳ್ಕೊಡ್ತಾ, ಕೈ ಚಳ್ಕೊಡ್ತಾ, ಈ ಥರ ಏನಾನ ಸಮಸ್ಯೆಗಳಿದ್ದಾವೆ, ನಮಗೆ ತೊಂದರೆಗಳು ಆಗಿದ್ದಾವೆ ಅನ್ನೋರು ಅವರಾಗ ಅವರು ನೋಡ್ಕೊಂಬೋದು.
ಹ್ಞೂ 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 ಹ್ಞೂ
ಹೆಂಗೆ ಅಂತಂದರೆ ಫಸ್ಟು ಸಮಸ್ಯೆ ಅವ್ರಿಗೆ ಆಯ್ತಾ ಇಲ್ಲ ಅಂತೇಳಿ ತಿಳ್ಕೊಬೇಕು, ಆಮೇಲೆ ಪರಿಹಾರ ಆಮೇಲೆ ಕೊಡೋಣ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೊದಲು ಸಮಸ್ಯೆ ಹೆಂಗೈತೆ, ನಮ್ಮಲ್ಲಿ ಏನೋ ನೆಗೆಟಿವ್ ಇರ್ಬೋದು. ಯಾಕಂದರೆ ಆಲ್ಮೋಸ್ಟು 100 ಜನಕ್ಕೂ ನೆಗೆಟಿವ್ ಅನ್ನೋದು ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಹೆಂಗೆ ಅಂತಂದರೆ, ಇವಾಗ ನಾವು ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು, ಇಲ್ಲ ಬೈಕಲ್ಲಿ ಪ್ರಯಾಣ ಹತ್ತಾರು ಜನಕ್ಕೆ ಸೇರ್ಕೊಂಡಿರ್ತೀವಿ.
ಹೌದು.
ಅದು ಕೂಡ್ಕೊಂಡಾಗ ಕೆಲವು ನೆಗೆಟಿವ್ಗಳು, ಕೆಲವು ಒಳ್ಳೆಯದು ಅಂತಂದರೆ ದೋಷಗಳಿರೋರು ಇರ್ತಾರೆ, ದೋಷಗಳು ಇಲ್ದಿದ್ದವ್ರು ಇರ್ತಾರೆ. ಅವ್ರಿಗೆ ಹೋದಾಗ ಇವ್ರಿಗೆ ಟಚ್ ಆಗ್ತದೆ ಅದು ಸರ್ವೇ ಸಾಮಾನ್ಯ.
ಹೌದು.
ಆವಾಗ ಸ್ವಲ್ಪ ಮಂಕು ಅಂದರೆ ಮುಖ ಲಕ್ಷಣನೇ ಕಡಿಮೆ ಆಗ್ತದೆ, ಮುಖ ಬಾಡ್ತೈತೆ, ಸುಸ್ತು, ಕಣ್ಣುಗಳೊಂಥರ ಮಂಕು ಪಿಲ ಪಿಲ ಅನಿಸ್ತಾ ಇರ್ತದೆ, ಏನೋ ಒಂಥರ ಕುಚ್ಚದಂಗೆ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಮುಖದಲ್ಲೇ ಗೊತ್ತಾಗ್ಬಿಡ್ತದೆ ಯಾಕೋ ಸುಸ್ತಪ್ಪ, ಎಲ್ಲ ಒಂದು ಫಂಕ್ಷನ್ಗೆ ಹೋದ್ವಿ ಯಾಕೋ ಒಂಥರ ಸುಸ್ತಾಗ್ತದೆ, ಒಂಥರ ಇದಾಗ್ತದೆ, ಚೈತನ್ಯ ಇರಲ್ಲ, ಕಳೆ ಬರ ಇರಲ್ಲ, ಅಲ್ಲಿ ಗೊತ್ತಾಗ್ಬಿಡ್ತದೆ.
ಹ್ಞೂ ಹ್ಞೂ ಚೈತನ್ಯ ಇರೋದಿಲ್ಲ ಮುಖದಲ್ಲಿ, ಕಳೆ ಬರ ಇರಲ್ಲ.
ಹಂಗೂ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತದೆ. ಈ ಥರ ಅನಿಸ್ದಾಗ ಇಲ್ಲ ನಮಗೆ ಬೇರೆ ಇನ್ನೇನ ಅವ್ರಿಗೆ ಥಾಟ್ಸ್ಗಳಿದ್ದಾಗ ಇದಕ್ಕಿದ್ದಂಗೆ ತಲೆನೋವು ಕೆಲವ್ರಿಗೆ, ಇದಕ್ಕಿದ್ದಂಗೆ ಇದು ಅಮಾಸೆ ಪೌರ್ಣಮಿಕ 3 ದಿನ ಇಲ್ಲ 2 ದಿನ ಮುಂಚೆ ಇದ್ದಾಗೇನೆ, ಅಮಾಸೆ 2 ದಿನ ಮುಂಚೆ, ಪೌರ್ಣಮಿ 2 ದಿನ ಇದ್ದಂಗೆ ಯಾಕೋ ತಲೆ ಭಾರ, ಮೈ ಕೈ ಭಾರ, ಸುಸ್ತು, ಯಾಕೋ ಏನೋನಪ್ಪ ನನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಸುಸ್ತು ಅಂತನ್ನೋರು ಅವ್ರು ನೋಡ್ಕೊಂಬೋದು.
ಹ್ಞೂ ಓಕೆ. ಸೊ ಆ ಥರದ ಸಮಸ್ಯೆಗಳಿರೋರಿಗೆ ಇದು ಓಕೆ ಸಜೆಷನ್.
ಆ ಫಸ್ಟು ಪತ್ತೆ ಕಂಡುಹಿಡಿಬೇಕದು ಯಾವ
ಹಾಂ
ರೀತಿ ನಾವು ಹೋದ ಎಪಿಸೋಡಲ್ಲೇ ಹೇಳಿದ್ವಿ. ಈಗ ಫಸ್ಟು ನಾವು ಒಂದು ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಮೊದಲು ಅವ್ರ ಕಾಲುಗಳು ಇಲ್ಲಿ ಕರೆಕ್ಟಾಗಿ ಹಿಂದೆಗಡೆ ನೋಡ್ಕೊಬೇಕು, ಮುಂದೆಗಡೆ ಹಿಂಗೆ ಇಟ್ಕೊಬೇಕು, ಬೆರಳುಗಳು ಕರೆಕ್ಟಾಗಿರಬೇಕು. ಒಂದು ಮುಂದೆ ಇರ್ತದೆ, ಒಂದು ಹಿಂದೆ ಇರ್ತದೆ. ಇದು
ಅಂದರೆ ಪಾದದ ಬೆರಳುಗಳನ್ನ ನಾವು ನೋಡಿದಾಗ ಕೈಗಳಲ್ಲಿ ಗೊತ್ತಾಗಲ್ವಾ?
ಹೌದು, ಕೈ ಅದಾದಮೇಲೆ ಹೇಳ್ತೀನಿ. ಮೊದಲು ಇದು ಮೊದಲು ಇವ್ರು ಹಿಂಗೆ ನೋಡ್ಕೊಂಡಾಗ ಒಂದು ಹಿಂದು ಒಂದು ಮುಂದೆ ಇರ್ತದೆ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಕಾಲು ಇಂಚು ಹಿಂದೆ ಇದ್ದೇ ಇರ್ತದೆ.
ಓಕೆ. ಸೊ ಅವರು ಒಟ್ಟಿಗೆ ನಿಂತ್ಕೊಂಡ್ರು ಒಂದು ಕಾಲು ಬೆರಳುಗಳ ಮುಂದೆ, ಒಂದು ಹಿಂದೆ.
ಇಲ್ಲಿ ತೋರಿಸ್ತೀನಿ ನೋಡಿರಿ, ನಾನು ಮಾಡಿದ್ದೀನಿ ಇಲ್ಲಿ. ಫಸ್ಟ್ ಅದು ನಮ್ಮ ವೀಕ್ಷಕರಿಗೆ ಅಲ್ಲಿ ನಮ್ಮ ವೀಡಿಯೋದಲ್ಲಿ ಹಾಕಿರಿ.
ಹ್ಞೂ
ಮೊದಲು ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇದು ನೋಡಿರಿ, ಇಲ್ಲಿ ಅವ್ರ ಯಜಮಾನ್ರೇ ಇಟ್ಟಿದ್ದಾರೆ ಅವ್ರಿಗೆ ನೋಡಿ ಹಿಂದೆಗಡೆ ಚಾಕು ಇಟ್ಟಿದ್ದಾರಾ, ಪರ್ಫೆಕ್ಟ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಈಗ ಮುಂದೆ ಇಡ್ತಾರೆ ನೋಡಿರಿ, ಈಗ ಕಾಣಿಸ್ತೈತಾ ನೋಡಿ, ಒಂದು ಬೆರಳು ಮುಂದೆ ಇರೋದು, ಒಂದು ಬೆರಳು ಹಿಂದೆ ಇರೋದು ಅಂತ ಕೇಳಿಸ್ಕೊಂಡು ಅಂತಾಯ್ತಾ?
ಹ್ಞೂ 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 ಹ್ಞೂ
ನೋಡಿ ಕಾಣಿಸ್ತೈತಾ?
ಹ್ಞೂ ಹ್ಞೂ ಓಕೆ.
ನೋಡಿ ಕಾಣಿಸ್ತೈತಾ?
ಸೊ ಎಡಗಾಲು ಚಿಕ್ಕದಾಗಿದೆ, ಬಲಗಾಲು ಸ್ವಲ್ಪ ಮುಂದೆ ಇದೆ.
ಕಾಣಿಸ್ತೈತಾ?
ಹ್ಞೂ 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 ಓಕೆ.
ಮೊದಲು ಹಿಂದೆ ಚೆಕ್ ಮಾಡಿದ್ದೀವಿ, ಕರೆಕ್ಟಾಗಿ ನೋಡಿಸ್ಕೊಂಡು ಆಮೇಲೆ ಇದು ಮಾಡಿರೋದು.
ಹ್ಞೂ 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 ಹ್ಞೂ
ನೋಡ 3 mm ಕಾಣಿಸ್ತೈತೆ.
ಹೌದು,
ಅವ್ರ ಯಜಮಾನ್ರ ಕೈಗೆ ಚೆಕ್ ಮಾಡಿಸಿರೋದು, ಯಾಕಂದ್ರೆ ನಾವು ಚೆಕ್ ಮಾಡಿದ್ರೆ ತೊಂದರೆ, ಅದು ವೀಕ್ಷಕರಿಗೆ ಇದಾಗಬಾರ್ದು ಅಂತೇಳಿ ಅದಕ್ಕೆ ಅವ್ರಿಗೆ ಬಂದಾಗ ಅಲ್ಲಿಗೆ ತೋರಿಸಿರೋದು.
ಹೆಚ್ಚು ಕಮ್ಮಿ ಆಗುತ್ತೆ, ನಾವೇ ಏನೋ ಮಾಡಿರ್ತೀವಂತ. ಹ್ಞೂ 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 ಹ್ಞೂ
ಒಂದಾಯ್ತಾ, ಅದೊಂದಾಯಿತು. ಆಮೇಲೆ ಅದೇ ಇಲ್ಲಿ ಕೈಗಳಲ್ಲಿ ನೋಡಿ ಭುಜಗಳು.
ಹ್ಞೂ ಹ್ಞೂ ಹ್ಞೂ
ನೋಡಿ ಎಡದ್ದು.
ಹ್ಞೂ ಕಾಲಲ್ಲೂ ಎಡಗಾಲು ಹಿಂದೆಗಿತ್ತು, ಚಿಕ್ಕದಾಗಿತ್ತು.
ನೋಡಿ ಇಲ್ಲಿ ಬೆರಳುಗಳೆಲ್ಲ ಐತೆ.
ಎಡಗಾಲ ಎಡಗೈ ಹಾಂ ಚಿಕ್ಕದಾಗಿದೆ. ಹಾಂ ಹಾಂ
ಇದು ನೋಡ್ಕೊಬೇಕು ನಾವು ಸ್ಟ್ರೈಟ್ ಮಾಡ್ಕೊಂಡು.
ಇದು ಅಬ್ಸರ್ವ್ ಮಾಡ್ಕೊಬೇಕು ನಾವು, ನಮ್ಗೆ ಗೊತ್ತಾಗೋದಿಲ್ಲ ರೆಗ್ಯುಲರಾಗಿ. ನಾವು ನಮಗೆ ನಾರ್ಮಲಾಗಿ ಕಾಣಿಸುತ್ತೆ, ಬಟ್ ಹತ್ರ ಎರಡು ಕೈನ ಇಟ್ಟಾಗ ಒರಿಜಿನಲ್ಲು ಇಲ್ಲಿ ಏನು ಹೆಚ್ಚು ಕಮ್ಮಿ ಅಂತ ಕಾಣಿಸುತ್ತೆ.
ಹ್ಞೂ ಹಾಂ, ಒರ್ಜಿನಾಲಿಟಿ ಗೊತ್ತಾಗತ್ತೆ. ಹಂಗಲ್ಲ ನೋಡಿ, ಮುಂದೆ ನೀಟಾಗಿ ಹಿಂಗೆ ಮುಂದೆ ಹಂಗಿಟ್ಟು ಕರೆಕ್ಟಾಗಿ ಇದು ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಏರುಪೇರು ಇರ್ತದೆ ಅದು ಅವ್ರಿಗೆ ಸಮಸ್ಯೆಗಳಾದಾಗ.
ಸೊ ಫುಲ್ ಈ ಥರ ಫುಲ್ ಹಿಂಗಿಟ್ಟಾಗ ಚೆಕ್ ಮಾಡೋದು. ಓಕೆ. ಹಾಂ ಹಾಂ ಹಾಂ.
ಆಮೇಲೆ ನೋಡಿ, ಇಲ್ಲಿ ಗಂಡಸ್ರಿಗೂ ಚೆಕ್ ಮಾಡಿದ್ದೀನಿ.
ಹ್ಞೂ
ಗಂಡಸ್ರಿಗೂ ಐತಲ್ಲ, ಅವ್ರಿಗೂ ಚೆಕ್ ನೋಡು, ಎಡಗೈಯೇ ಕಮ್ಮಿ ಬರ್ತೈತಂತೆ.
ಹ್ಞೂ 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 ಹ್ಞೂ.
ಹ್ಞೂ ದೋಷ ಇದ್ದರೆ ಮಾತ್ರ.
ದೋಷ ಇದ್ದಾಗ. ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡ್ದಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಸೊ ಈ ಥರ.
ಇದು ಅಬ್ಸರ್ವ್. ಇದು ಫಸ್ಟು ಇದನ್ನ ಅವ್ರು ನೋಡ್ಕೊಂಡು ನಮ್ಮ ವೀಕ್ಷಕರು ನೋಡ್ಕೊಬೇಕು ಮೇಯ್ನು.
ಓಕೆ. ಭುಜದಲ್ಲೂ ಅದೇ ಸಮಸ್ಯೆನಾ?
ಭುಜದಲ್ಲಿ ಆಲ್ಮೋಸ್ಟ್ ಬಂದಿರ್ತದೆ ಅದು ಸಮಸ್ಯೆ ಇದ್ದೇ ಇರ್ತದೆ.
ಹ್ಞೂ
ಕೆಲವ್ರಿಗೆ ಮಾಟದ ದೋಷ ಅದಾದ್ರೆ ಒಂದು ಭುಜ ಸಣ್ಣ ಆಗಿರ್ತದೆ, ಒಂದು ಭುಜ ದಪ್ಪ ಆಗಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ಮಾಟದ ದೋಷಗಳು ಏನೇ ಸಮಸ್ಯೆಗಳಿದ್ರೂ ಒಂದು ಅರ್ಧ ದೇಹ ಆ್ಯಕ್ಟಿವೇಟ್ ಆಗಿರ್ತದೆ, ಅರ್ಧ ದೇಹ ಕಡಿಮೆ ಕೆಲಸ ಮಾಡ್ತಾ ಇರ್ತದೆ, ಅದು ಎಫೆಕ್ಟ್ ಯಾವಾಗಿರ್ತದಲ್ಲ ಹಂಗೆ.
ಹ್ಞೂ. ಆ ಎಫೆಕ್ಟ್ ಅದು ಕೊಡ್ದಿರ್ತದೆ.
ಅವರು ನೀಟಾಗಿ ನಿಂತ್ಕೊಂಡು ಕಾಲಿಂಗ್ ನೋಡ್ಕೊಂಡು ಕರೆಕ್ಟಾಗಿ ಸ್ಟ್ರೈಟಾಗಿ ನಿಂತ್ಕೊಂಡು ಹಿಂಗೆ ನೋಡ್ಕೊಬೇಕು. ಹಿಂಗೆ ಕರೆಕ್ಟಾಗಿ ಅವ್ರು ಹಿಂಗೆ ನೋಡ್ಕೊಂಡು ಇದು ಮಾಡ್ಕೊಂಡ್ರೆ ಕರೆಕ್ಟಾಗಿ ನೀಟಾಗಿ ಹಿಂಗೆ ಇದು ಮಾಡಿದ್ರೆ ಆಲ್ಮೋಸ್ಟ್ ಗೊತ್ತಾಗ್ಬಿಡ್ತದೆ.
ಸೊ ಅವರೇ ಪತ್ತೆ ಮಾಡ್ಕೋಬೋದು ಸಮಸ್ಯೆ ಏನಾಗೈತೆ ನಮಗೆ ಅಂತ.
ಅವರೇ ಪತ್ತೆ ಮಾಡ್ಕೊಬೇಕು ಇವು. ಹಾಂ ಹೌದು,
ಅದ್ರ ದೋಷ ಆಯಿತೋ ಇಲ್ಲೋ ಅನ್ನೋದನ್ನು ಅವರು ಕನ್ಫರ್ಮ್ ಮಾಡ್ಕೋತಾರೆ.
ಕನ್ಫರ್ಮ್ ಮಾಡ್ಕೊಬೇಕು.
ಸೊ ಈ ಥರ ಏನಾದರೂ ಏರುಪೇರು ಇತ್ತಂದಾಗ ಹಾಂ ಏನೋ ಸಮಸ್ಯೆ ನಮಗೈತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಹಾಂ, ಸಮಸ್ಯೆ ಐತೆ ಅಲ್ಲಿ ಗೊತ್ತಾಗಬೇಕು. ಯಾವುದೇ ಒಂದು ದೋಷ ಇರಲಿ, ಒಂದು ದೇವ್ರ ದರ್ಕೆ ಇರಲಿ, ಏನೇ ಒಂದು ಸಮಸ್ಯೆ ಇರಲಿ ಗೊತ್ತಾಗ್ಬಿಡ್ತದೆ.
ಹ್ಞೂ
ಇದ್ರ ನಾವು ತುಂಬ ದಿನದಿಂದ ಇದ್ರದ್ದು ಸರ್ಚ್ ಮಾಡ್ತಾಯಿದ್ದು ನಾನು.
ಹ್ಞೂ ಹ್ಞೂ
ಅಂದರೆ ಬೆಳಗ್ಗಳಲ್ಲಿ ಆಲ್ಮೋಸ್ಟು ಬಂದೇ ಬರ್ತೈತೆ, ಈ ಭುಜಗಳಲ್ಲಿ ಕೈಗಳಲ್ಲಿ ಇನ್ನೇಂದ್ರಲ್ಲಿ ಸಮಸ್ಯೆ ಪತ್ತೆ ಮಾಡಬೇಕು ಹೆಂಗೆ ಯಾವ ರೀತಿ ಅಂತಂದಾಗ ಆಮೇಲೆ ಇದ್ರದ್ದು ಅನುಭವ ತಗೊಂಡು ಒಂದು 6 ತಿಂಗಳಿಂದ ನೋಡಿ ಇದು ಮಾಡಿ ಆಮೇಲೆ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಗಿದ್ದು ಎರಡೂ ಕಡೆಯೂ ಪತ್ತೆ ಮಾಡ್ಕೊಂಬೋದು ಇವರು.
ಹ್ಞೂ ಹ್ಞೂ. ಸೊ ಇದು ಸುಮಾರು ಆ ಥರ ಕೇಸ್ಗಳನ್ನ ಅಬ್ಸರ್ವ್ ಮಾಡಿದಾಗ ಕನ್ಫರ್ಮ್ ಇದು ಅಂತ.
ಮಾಡಿದಾಗ ಕನ್ಫರ್ಮ್ ಬರ್ಬೇಕು, ಒಂದಕ್ಕೆ ಎರಡಕ್ಕೆಲ್ಲ ನಂಬಂಗಿಲ್ಲ.
ಸೊ ಎಲ್ಲ ಸಮಸ್ಯೆಗಳಿದ್ದು ಇದ್ದಿದ್ದು ಬಾಡಿಗಳಲ್ಲಿ ಈ ಥರ ವೇರಿಯೇಷನ್ ಕಾಣಿಸುತ್ತೆ.
ವೇರಿಯೇಷನ್ ಕಾಣಿಸೇ ಕಾಣಿಸ್ತದೆ.
ಸೊ ಆವಾಗ ಓಕೆ ಸಮಸ್ಯೆ ಇತ್ತಂದರೆ ಈ ಥರ ವೇರಿಯೇಷನ್ ಐತೆ.
ವೇರಿಯೇಷನ್ ಅವರಾಗ ಅವ್ರು ನೋಡಿ ಪತ್ತೆ ಮಾಡ್ಕೊಂಬೋದು.
ಹಾಂ. ಸೊ ಇದೊಂದು ಈಸಿಯಾಗಿ ಪತ್ತೆ ಮಾಡ್ಕೊಳ್ಳೋದು.
ನಮ್ಮ ದೇಹಕ್ಕೆ ಆಲ್ರೌಂಡ್ ಏನೇ ಸಮಸ್ಯೆ ಆಗಿರಲಿ, ಮಾಟದವನಿಂದ ಯಾವುದೇ ಆಗಲಿ, ನಮ್ಮ ದೇಹಕ್ಕೆ ಏನೇನೋ ತೊಂದರೆ ಆಗೈತೆ, ನೆಗೆಟಿವ್ ಎಫೆಕ್ಟ್ ಆಗೈತೆ, ಇಲ್ಲ ಏನೋ ಒಂದು ಸಮಸ್ಯೆ ಐತಪ್ಪ ನಮ್ಮ ದೇಹಕ್ಕೆ ಅಂತಂದಾಗ ಇವು ಚೆಕ್ ಮಾಡ್ಕೊಂಡ್ರೆ ಅಲ್ಲಿ ಗೊತ್ತಾಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ನೀವು ಯಾವ ಡಾಕ್ಟ್ರ್ ಹತ್ರಕ್ಕೂ ಹೋಗಂಗಿಲ್ಲ, ಯಾವ ಪಂಡಿತರ ಹತ್ರಕ್ಕೂ ಹೋಗಂಗಿಲ್ಲ,
ಸೊ ಅವ್ರಿಗೆ ಪತ್ತೆ ಆಯಿತು. ಸೊ ಇದು ಆಸ್ಪತ್ರೆ ಕೇಸಾ ಇಲ್ಲ
ಯಾವುದೇ ಆಗಲಿ ಅಲ್ಲಿ ಆಲ್ಮೋಸ್ಟ್ ಬಂದಿರ್ತದೆ ಅದು.
ಆಸ್ಪತ್ರೆ ಕೇಸಾದರೂ ಬರ್ತದೆ?
ಆಸ್ಪತ್ರೆ ಕೇಸ್ಗೆ ಅಂತಂದರೆ ಈಗ ನಮ್ಮಕ್ಕೆ ಆಸ್ಪತ್ರೆ ಕೇಸ್ ಹೆಂಗೆ ಅಂತಂದರೆ ಅವ್ರದ್ದು ಮೈ ಒಳಗಡೆ ಅದು ಅಂದರೆ ಆಕ್ಟಿವೇಟ್ ಗೊತ್ತಾಗ್ಬಿಡ್ತದೆ. ಈಗ ನಮ್ಗೆ ನೆಗಡಿ ಬರ್ತೈತೆ, ನೆಗಡಿ ಬರ್ತೈತೆ ಅಂತಂದರೆ 2 ದಿನಕ್ಕೆ ಮುಂಚೆನೇ ಸೀನುಗಳು ಬರೋದು.
ಹ್ಞೂ ಹ್ಞೂ ಹ್ಞೂ.
ಆ ಥರ ಆಸ್ಪತ್ರೆಗೂ ಇದ್ರದ್ದು ಅಂತಲ್ಲ, ನಮ್ಮ ದೇಹಕ್ಕೆ ನೆಗೆಟಿವ್ ಆಗಿದ್ದಾಗ ಮಾತ್ರ ಇದು.
ಓಕೆ. ಹ್ಞೂ
ನೆಗೆಟಿವ್ ಥಾಟ್ಸ್ ಐತೆ, ನಮಗೇನೋ ತೊಂದರೆ ಐತೆ, ನಾವು ನಮಗೇನಿಲ್ಲ ಅಂತಂದ್ರೂ ಏನೋ ಒಳಗಡೆ ಐತೆ ಅಂತಂದವರು ಆಲ್ಮೋಸ್ಟ್ ಅದು ಗೊತ್ತಾಗ್ಬಿಡ್ತದೆ.
ಸೊ ಈ ಒಂದು ಲಕ್ಷಣಗಳು ನಾವು ಪತ್ತೆ ಮಾಡ್ಕೋಬೇಕು.
ಲಕ್ಷಣಗಳು ಮೊದಲು ಇದನ್ನು ಫಸ್ಟ್ ಪತ್ತೆ ಮಾಡ್ಕೊಬೇಕು. ಈ
ಇವುಗಳಿಗೆ ಈಗ ಪತ್ತೆ ಮಾಡ್ಕೊಂಡಾದಮೇಲೆ ಸೊ ಅವರು ನಿಮ್ಮಂಥವ್ರನ್ನ ಹುಡ್ಕೊಂಡೇ ಬರಬೇಕಾ, ಇಲ್ಲ ಅವರೇ ಏನಾದರೂ ಬೇಸಿಕ್ ಮಾಡ್ಕೋಬೋದಾ?
ಪತ್ತೆ ಮಾಡ್ಕೊಬೇಕು, ಪರಿಹಾರ. ಅಲ್ಲ, ಈಗ ಅವ್ರಿಗೆ ಆಲ್ಮೋಸ್ಟ್ ಏನೋ ನೆಗೆಟಿವ್ ಐತೆ ಅಂದರೆ ಇವರು ಇಷ್ಟು ಚೆಕ್ ಮಾಡ್ಕೊಂಡ್ರು, ನಮಗೇನು ಇಲ್ಲಪ್ಪ ನಾವು ಆರಾಮಾಗಿದ್ದೀವಿ ಅಂತಂದ್ರೂ ಅವ್ರ ಮೈ ಒಳಗಡೆ ಏನೋ ಒಂಚೂರು ನೆಗೆಟಿವ್ ಇದ್ದಾಗ ತೋರಿಸ್ತಾ ಇರ್ತದೆ. ಅರಳುಪ್ಪು, ಅರಳುಪ್ಪು ಒಂದು 3 ಮೆಣಸಿನ್ಕಾಯಿ, ಸ್ವಲ್ಪ ಇದ್ಲು ಎತ್ಕೊಂಡು ಆಚೆ ಕಡೆ ಹೋಗಿ, ಆಚೆ ಕಡೆ ಇಲ್ಲ ಮೂರ್ದಾರಿನಾಗಲಿ ಆಚೆ ಕಡೆ ಆಗಲಿ, ಅಂದರೆ ಬಯಲು ಅರಣ್ಯ ಪ್ರದೇಶ ಅಂದರೆ ತುಂಬ ಶಕ್ತಿ ಜಾಸ್ತಿ ಇರ್ತದೆ ಅಂತ ಹೇಳ್ತೀವಿ ನಾವು ಅರಣ್ಯ ಪ್ರದೇಶ ಅಂತೇಳಿ.
ಅಂದರೆ ಯಾವುದೋ ಸಿಂಪಲ್ ಸಮಸ್ಯೆ ಇರೋರಿಗೆ ಇದು ಪರಿಹಾರ.
ಸ್ವಲ್ಪ ದೂರ ಅಂದರೆ ಜನ ಸಂದಣಿ ಕಡಿಮೆ ಇರಬೇಕು, ಓಡಾಡೋಂಥ ಜಾಗದಲ್ಲಿ ಓಡಾಡಬಾರ್ದು. ಆ ಜಾಗದಲ್ಲಿ ಯಾರು ಇಲ್ದಿದ್ದ ಜಾಗದಲ್ಲಿ ನೋಡಿಕೊಂಡು 3 ಅಡಿ ಉಪ್ಪು, ಒಂದು 9 ಮೆಣಸಿನ್ಕಾಯಿ ಸ್ವಲ್ಪ ಇದ್ಲು ಎತ್ಕೊಂಡೋಗಿ ಒಂದೊಂದು ಇಡಿನ ಒಂದು 11 11 ಸರಿ ಮೇಲಿನಿಂದ ಕೆಳಗೆ ನೀಟಾಗಿ ನಿವಾಳಿಸ್ಕೊಬೇಕು. ಹಿಂಗೆ ನಿವಾಳಿಸಿ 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 ಬಿಸಾಕೋದು. ಒಂದೊಂದು ಇಡಿನ 11 11 ಸರಿ ನಿವಾಳಿಸ್ಕೊಂಡು ಬಿಸಾಕಿ ಮುಖ ತೊಳ್ಕೊಂಡು ಒಳಗಡೆ ಬಂದರೆ ಮುಗೀತು.
ಸೊ ಇದು ಬೇಸಿಕ್ಕು ಕೆಲವೊಂದು ಸಿಮ್ಟಮ್ಸ್ಗೆ ಆಗುತ್ತೆ.
ಬೇಸಿಕ್ ವಾರಕ್ಕೆ ಒಂದೆರಡು ಸರಿ ಮಾಡೋದು.
ತುಂಬ ಸ್ಟ್ರಾಂಗ್ ಆಗಿರೋವು ನಿಮ್ಮಂಥವ್ರ ಹತ್ರ ಬರಬೇಕು, ಸಣ್ಣ ಪುಟ್ಟ ಇರೋವು ಇಲ್ಲಿಗೆ ಕ್ಲಿಯರ್ ಆಯ್ತು.
ಸ್ಟ್ರಾಂಗ್ ಆಗಿದ್ದರೆ ಈಗ ಮೇಜರ್ ಸಮಸ್ಯೆಗಳು, ಇವಾಗ ನೆಗಡಿ ತಲೆನೋವು ಬಂದರೆ ಒಂದು ಮಾತ್ರೆ ತಿಂದ್ವಿ, ಗುಳಿಗೆ ನುಂಗಿದ್ರೆ ಮುಗೀತಪ್ಪ.
ಸೊ ಈ ಥರದ್ದು
ಅದು ಜಾಸ್ತಿ ಇದ್ದಾಗ ಏನು ಮಾಡಬೇಕು, ಡಾಕ್ಟ್ರನ್ನು ಬಂದು ಭೇಟಿ ಆಗಿರಬೇಕು. ಈ ರೀತಿ ಅದು 11 11 ಸರಿ ವಾರಕ್ಕೆ 2 ಸರಿ ಮಾಡಿ ಕ್ಲಿಯರ್ ಮಾಡ್ಕೊಂಡು ಸ್ವಲ್ಪ ಆವಾಗನ ಒಂದು ಶನಿವಾರನ ಇಲ್ಲ ಮಂಗಳವಾರನ ಆಂಜನೇಯನಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಹಣೆಗೆ ಇದ್ರದ್ದು ತಿಲಕ ಬರುತ್ತಲ್ಲ ಕೇಸರಿ, ಸ್ವಲ್ಪ ಇಟ್ಕೊಂಡು ಇದು ಮಾಡಿದ್ರೆ ಕ್ಲೋಸ್ ಆಗ್ತದೆ ಅದು.
ಕುಂಕುಮ. ಸೊ ವೀಕ್ಷಕರೇ, ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಯಾಕಂದರೆ ಸಾಕಷ್ಟು ಸಿಂಪಲ್ಲಾಗಿರೋ ವಿಚಾರಗಳೇ ಮತ್ತು ತುಂಬ ಗಂಭೀರವಾಗಿ ದೇಹಕ್ಕೆ ಏನಾದರೂ ದೋಷಗಳಾಗಿದ್ದು ತೊಂದರೆಗಳು ಅನುಭವಿಸ್ತಾ ಇರೋರಿಗೆ ಒಂದು ರೆಮಿಡಿ raghavendra ಅವ್ರ ಕಡೆಯಿಂದ ತಿಳಿಸ್ಕೊಟ್ಟಿದ್ದಾರೆ. ಸೊ ತಾವು ಯಾರಾದರೂ ಇದನ್ನು ಬಳಸ್ಕೋಬೋದು, ಇಲ್ಲ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ ಅಂದರೆ ಆಲ್ಮೋಸ್ಟ್ ಇದು ಯಾರಿಗಾದರೂ ಸಮಸ್ಯೆ ಇರೋರಿಗೆ ತಲುಪಿದಾಗ ಸೊ ಅವರಾದರೂ ಇದನ್ನು ಬಳಸ್ಕೊಳ್ಳಿ. ಸೊ ಅವ್ರಿಗೆ ಹೆಲ್ಪ್ ಆಗ್ಬೋದು ಇದು ಸಮಸ್ಯೆಯಲ್ಲಿರೋರಿಗೆ. ಸೊ ಈ ಥರದ ವಿಚಾರಗಳನ್ನ ಆಗಾಗ ಒಂದಷ್ಟು ಎಪಿಸೋಡ್ಗಳನ್ನ ನಾವು ಕೊಡ್ತಾ ಹೋಗ್ತೀವಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತೀವಿ, ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.